ನಮ್ಮ ಮಹಾನ್ ಕವಿಗಳು, ಅನುಭಾವಿಗಳು ಮತ್ತು ವಾಗ್ಗೇಯಕಾರರು ತಮ್ಮ ಕೃತಿಗಳಲ್ಲಿ ಸರಸ ಎಂಬ ಶಬ್ದವನ್ನು ಬಳಸೋದನ್ನು ನಾವು ನೋಡ್ತೀವಿ. ಉದಾಹರಣೆಗೆ ಮೈಸೂರು ಮಹಾರಾಜರಾದ ಶ್ರೀ ಜಯಚಾಮರಾಜ ಒಡೆಯರವರು ವಿಶ್ವಂಭರಿ ರಾಗದ ವಿಜಯತಾಂ ಶ್ರೀರಾಜರಾಜೇಶ್ವರಿ ಎಂಬ ಕೃತಿಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಸರಸ ಸಂಗೀತ ಶಾಸ್ತ್ರ ವಿಶಾರದೆ ಎಂದು ಸ್ತುತಿಸುವುದುಂಟು. ಹಾಗೆಯೇ ಕಲ್ಯಾಣಿ ರಾಗದ ಮಹಾತ್ರಿಪುರ ಸುಂದರಿ ಎಂಬ ಕೃತಿಯಲ್ಲಿ ತಾಯಿಯನ್ನು ಸರಸ ಸಂಗೀತ ತೋಷಿತೆ ಎಂದು ಬಣ್ಣಿಸೋದುಂಟು. ಅದೇ ರೀತಿ ಭುವನೇಶ್ವರಿ ಪರಿಪಾಹಿ ಕೃತಿಯಲ್ಲಿ ಸರಸ ಶಬ್ದವನ್ನು ಸರಸ ಮಾರ್ಗ ಹಿಂದೋಳ ರಾಗ ತೋಷಿತೆ ಎಂದು ಮಾರ್ಗ ಹಿಂದೋಳ ರಾಗಕ್ಕೆ ವಿಶೇಷಣವಾಗಿಸೋದುಂಟು. ಇನ್ನು ಸಂತ ಶಿಶುನಾಳ ಶರೀಫರು ತರವಲ್ಲ ತಗಿ ನಿನ್ನ ತಂಬೂರಿ ಎಂಬ ತಮ್ಮ ತತ್ವಪದದಲ್ಲಿ ಸರಸ ಸಂಗೀತದ ಬಗ್ಗೆ ಪ್ರಸ್ತಾಪಿಸ್ತಾರೆ. ಇಷ್ಟೆಲ್ಲ ಪೀಠಿಕೆ ಹಾಡಿದ ಮೇಲೆ ಸರಸ ಎಂದರೆ ಏನು ಎಂಬ ಪ್ರಶ್ನೆ ಬಂದೇ ಬರುತ್ತೆ. ಸಾಮಾನ್ಯವಾಗಿ ನಾವು ಈ ಶಬ್ದವನ್ನು ವಿನೋದ, ಖುಷಿ ಅನ್ನೋ ಅರ್ಥದಲ್ಲಿ ಬಳಸ್ತೀವಿ. ಈ ಶಬ್ದದ ಜೊತೆಗೆ ಸಲ್ಲಾಪ ಎಂಬ ಶಬ್ದವನ್ನು ಅನೇಕ ವೇಳೆ ನಾವು ಸೇರಿಸ್ತೀವಿ. ಸರಸ ಸಲ್ಲಾಪವೆಂದರೆ ವಿನೋದವಾಗಿ ನಾವು ನಡೆಸೋ ಸಂಭಾಷಣೆ, ಮಾತುಕತೆ ಅಂತ ಅರ್ಥ. ಆದರೆ ಅನುಭಾವಿ ಸಾಹಿತ್ಯದಲ್ಲಿ ಸರಸ ಶಬ್ದಕ್ಕೆ ಇನ್ನೂ ಆಳವಾದ ಅರ್ಥವುಂಟು. ಈ ಅರ್ಥವನ್ನು ತಿಳಿಯೋದಕ್ಕೆ ಮುಂಚೆ ರಸವೆಂದರೇನು ಅಂತ ನಾವು ತಿಳಿಬೇಕಾಗುತ್ತೆ. ಯಾಕೆಂದರೆ ಸರಸ ಶಬ್ದದಲ್ಲಿ ರಸವೆಂಬ ಶಬ್ದವೂ ಇದೆ. ರಸ ಸಹಿತವಾದುದೇ ಸರಸ. ನಮ್ಮ ಭಾರತೀಯ ದಾರ್ಶನಿಕ ಇತಿಹಾಸದಲ್ಲಿ ರಸ ಶಬ್ದಕ್ಕೆ ಸ್ಥೂಲವಾಗಿ ಐದು ಅರ್ಥಗಳಿವೆ. ಮೊದಲನೇದಾಗಿ ಪಂಚೇಂದ್ರಿಯಗಳಲ್ಲಿ ಒಂದಾದ ರಸನೇಂದ್ರಿಯ ಅಥವಾ ನಾಲಿಗೆಯ ವಿಷಯವೇ ರಸ. ಯಾವುದಾದರೊಂದು ಖಾದ್ಯ ವಸ್ತು ನಮ್ಮ ನಾಲಿಗೆಯ ಮೇಲೆ ಬಿದ್ದಾಗ ನಮಗಾಗುವ ರುಚಿಯ ಅನುಭವವೇ ರಸ. ಈ ರುಚಿ ಸಿಹಿ, ಉಪ್ಪು, ಹುಳಿ, ಖಾರ, ಒಗರು ಅಥವಾ ಕಹಿಯಾಗಿರಬಹುದು. ನಮ್ಮ ಊಟ ಷಡ್ರಸೋಪೇತವಾಗಿರಬೇಕು ಅಂತಲೇ ಪ್ರತೀತಿ. ಒಟ್ಟಾರೆ ಇಲ್ಲಿ ರಸವೆಂದರೆ ರುಚಿ ಎಂದರ್ಥ.
ಇನ್ನು ಎರಡನೇದಾಗಿ ರಸಶಬ್ದಕ್ಕೆ ಗಿಡಮೂಲಿಕೆಗಳಿಂದ ತೆಗೆದ ದ್ರವವೆಂಬ ಅರ್ಥವಿದೆ. ಆಯುರ್ವೇದ ಶಾಸ್ತ್ರದಲ್ಲಿ ರಸಶಬ್ದವನ್ನು ಈ ಅರ್ಥದಲ್ಲಿ ಬಳಸ್ತಾರೆ. ಇಲ್ಲಿ ರಸವನ್ನು ವಿಶೇಷವಾಗಿ ಆಸವ ಅಂತ ಕರೀತಾರೆ. ಮೂರನೇದಾಗಿ ವಿಷಯ ಭೋಗದ ದಾಹ ಅಥವಾ ತೃಷ್ಣೆಯು ರಸವಾಗುತ್ತೆ. ಭಗವದ್ಗೀತೆಯಲ್ಲಿ ರಸಶಬ್ದವನ್ನು ಈ ಅರ್ಥದಲ್ಲಿ ಬಳಸಲಾಗಿದೆ. ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜ್ಯಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ ಅಂತ ಶ್ರೀಕೃಷ್ಣ ಸಾರ್ತಾನೆ. ಈ ಶ್ಲೋಕದ ತಾತ್ಪರ್ಯ ಇಷ್ಟೇ. ಮೇಲ್ನೋಟಕ್ಕೆ ಮನುಷ್ಯ ಇಂದ್ರಿಯ ವಿಷಯಗಳಿಂದ ದೂರವಿದ್ದಂತೆ ಕಾಣಬಹುದು. ಆದರೆ ಅವು ಬೇಕೆಂಬ ಆಂತರಿಕ ತುಡಿತ ಅಥವಾ ಬಯಕೆ ಅವನಲ್ಲಿ ಇದ್ದೇ ಇರುತ್ತೆ. ಹೀಗೆ ವಿಷಯದ ಅಭಾವದಲ್ಲಿ ಅದು ಬೇಕೆಂಬ ಮನುಷ್ಯನ ಆಂತರಿಕ ತುಡಿತವನ್ನೇ ರಸ ಅಂತ ಕರೆಯೋದು. ಗೀತೆ ಪ್ರಕಾರ ಈ ತೃಷ್ಣೆ ಅಥವಾ ರಸ ನಾಶವಾಗೋದು ಬ್ರಹ್ಮ ಸಾಕ್ಷಾತ್ಕಾರವಾದಾಗ ಮಾತ್ರ. ಇನ್ನು ನಾಲ್ಕನೇದಾಗಿ, ಯಾವುದಾದರೊಂದು ಕಲಾಕೃತಿಯನ್ನು ಕಂಡಾಗ ನಮಗಾಗುವ ಆನಂದವನ್ನು ರಸ ಅಂತ ಕರೀತಾರೆ. ಇಲ್ಲಿ ಕಲೆಯೊಂದರ ಆಸ್ವಾದನೆಯ ಪರಿಣಾಮವೇ ರಸ. ಇದು ರಸಶಬ್ದಕ್ಕೆ ಈಸ್ಥೆಟಿಕ್ ಎಂದರೆ ಕಲಾತ್ಮಕ ವ್ಯಾಖ್ಯಾನ. ಕೊನೆಯದಾಗಿ ರಸಶಬ್ದವನ್ನು ಪಾರಮಾರ್ಥಿಕ ಅರ್ಥದಲ್ಲೂ ಬಳಸ್ತಾರೆ. ಈ ಅರ್ಥದಲ್ಲಿ ರಸವೆಂದರೆ ಬ್ರಹ್ಮಾನಂದವೆಂದರ್ಥ. ತೈತ್ತಿರೀಯ ಉಪನಿಷತ್ತು ರಸಶಬ್ದವನ್ನು ಈ ಅರ್ಥದಲ್ಲಿ ಬಳಸುತ್ತೆ. ರಸೋ ವೈಸಃ ರಸಗೃಹ್ಯೇವಾಯಂ ಲಬ್ಧ್ವಾನಂದೀ ಭವತಿ ಎಂಬುದು ಅದರ ಸಾಲು. ಅಂದರೆ ಬ್ರಹ್ಮದ ಸ್ವರೂಪ ದುಃಖ ಮಿಶ್ರಿತವಲ್ಲದ ಶುದ್ಧವಾದ ಆನಂದ. ಈ ಆನಂದವನ್ನೇ ರಸ ಅಂತ ಕರೆಯೋದು. ರಸ ಅಥವಾ ಆನಂದ ಸ್ವರೂಪವಾದ ಬ್ರಹ್ಮದ ಸಾಕ್ಷಾತ್ಕಾರದಿಂದ ಮನುಷ್ಯನು ಆನಂದಿಯಾಗ್ತಾನೆ ಅಂತ ಅರ್ಥ. ಹೀಗೆ ರಸಶಬ್ದಕ್ಕೆ ಹಲವಾರು ಅರ್ಥಗಳಿವೆ. ಆದರೆ ನಮ್ಮ ಅನುಭಾವಿಗಳು ಸಂಗೀತವನ್ನು ಸರಸ ಅಂತ ಕರೆದಾಗ ಅದರ ಅರ್ಥ ಬ್ರಹ್ಮಾನಂದವೆಂದಾಗುತ್ತೆ. ಯಾವ ಸಂಗೀತ ದುಃಖ ಮಿಶ್ರಿತವಲ್ಲದ್ದು ಶಾಶ್ವತವೂ ಆದ ಬ್ರಹ್ಮಾನಂದಕ್ಕೆ ಒಯ್ಯುತ್ತೋ ಅದೇ ಸ ರಸ ಸಂಗೀತ. ಸರಸವೆಂದರೆ ಈ ಹಂತದಲ್ಲಿ ವಿನೋದ ಅಥವಾ ಪಾಸ್ ಟೈಮ್ ಅಂತ ಅರ್ಥ ಅಲ್ಲ. ಏಕೆಂದರೆ ಈ ವಿನೋದದಲ್ಲಿ ನಮಗೆ ಆಗುವ ಆನಂದ ಕೇವಲ ಕ್ಷಣಿಕ ಅಥವಾ ತಾತ್ಕಾಲಿಕ. ಯಾವುದು ನಮ್ಮನ್ನು ಶಾಶ್ವತವಾದ ಆನಂದಕ್ಕೆ ಕರೆದೊಯ್ಯುತ್ತೋ ಅದೇ ಸರಸ ಸಂಗೀತ, ಅದೇ ನಿಜವಾದ ಸಂಗೀತ. ಶಿಶುನಾಳ ಶರೀಫರು ಸರಸ ಸಂಗೀತದ ಕುರುಹುಗಳರಿಯದೆ ಬರಿದೆ ಬಾರಿಸದಿರು ತಂಬೂರಿ ಎಂದು ಹೇಳೋದರ ಅರ್ಥನೂ ಇದೆ. ತಂಬೂರಿ ನಾದೋಪಾಸನೆಯ ಸಂಕೇತ. ಬ್ರಹ್ಮಾನಂದಕ್ಕೆ ಒಯ್ಯುವ ಸಂಗೀತದ ರಹಸ್ಯವನ್ನು ಅರಿಯದೆ ನಾವು ಸಂಗೀತವನ್ನು ಅಭ್ಯಸಿಸಬಾರದು. ಹಾಗೆ ಮಾಡಿದರೆ ನಮ್ಮೆಲ್ಲ ಸಂಗೀತೋಪಾಸನೆ ವ್ಯರ್ಥವಾಗುತ್ತೆ ಎಂಬುದು ಅರ್ಥ.